ಇವ ನಾವು ಲೇಟ್ ಮಾಡಿ ಬಂದಿದ್ರಾಕಿದ್ದ ಪ್ರೇಮಿ. ಮನ್ಯಾಗ ಮತ್ತೆ ಇನ್ನೊಂದು ಕೆಲಸ ಆಕಿತ್ತು. ನಮ್ಮವ್ವ ಅರ್ಬಿ ಒಗೆವಿದ್ದು, ಕಡೆಗೆ ಅರ್ಬಿ ಹೋಗೋದು ಹಿಂಡಿ ಒಣಗ ಹಾಕಾಕ್ ಬರ್ತಿತ್ತು. ಮಳಿ ಈಗ ನಿಂತಿತ್ತು ನೋಡು. ನೀ ಸುಮ್ಮನೆ ಅವಸರ ಮಾಡಿ ನಿಂದಿಲ್ಸ್ದಂಗ ಹಂಗ ಬಾ ಬಾ ಅಂತೇಳಿ ಕರ್ಕೊಂಬಂದಿ ನನ್ನ. ಇಲ್ಲಿ ಬಂದು ಸುಮ್ಮನೆ ಖಾಲಿ ಪೀಲಿ ಕುತ್ಕೊಳೋದಾತು ನೋಡು. ಅವ್ರವ್ರ ಕೆಲಸ ಮುಗಿಸ್ಕೊಂಡು ಬರ್ತಾರ, ಬರ್ಲಿ ಬಿಡ ಆರಾಮಾಗಿ. ಹ್ಞೂ, ನಂದು ಕೆಲಸ ಇತ್ತು. ರೊಟ್ಟಿ ಮಾಡಿರಲಿಲ್ಲ, ಒಂದೆರಡು ರೊಟ್ಟಿನಾರ ಮಾಡಿ ಬರ್ತಿದ್ದೆ ನಾನು. ಶಂಕ್ರಮಕ್ಕ, ಏನು ನಿಮ್ಮ ಮನೆ ದೂರ? ಎರಡು ಹೆಜ್ಜೆ ಹಾಕಿದ್ರೆ ನಿಮ್ಮ ಮನೆ ಐತಿ. ಹೋಗಿ ಒಂದು ನಾಲ್ಕು ರೊಟ್ಟಿ ಬಡದು ಬಂದ್ಬಿಡು. ಅಷ್ಟೊತ್ತಿಗೆ ಯಾರು ಸರ್ ಬರ್ತಾರ, ಏನು ಮೇಡಮ್ ಬರ್ತಾರ, ಬಂದ ಮ್ಯಾ ನಾನ ಕರಿತೀನಿ ಬರವಂತೆ ಅಂತ. ಹಂಗ ಒಂದು ಎರಡು ಜಾಸ್ತಿನ ಮಾಡು, ನಾವು ಊಟಕ್ಕೆ ಅಲ್ಲಿಗೆ ಬರ್ತೇವಿ. ಹ್ಞೂ, ಮಾಡ್ತೀವಿ. ಏನು ಎರಡು ರೊಟ್ಟಿ ಹಾಕುವ, ಒಂದು 10 ರೊಟ್ಟಿನ ಹೆಚ್ಚಿಗೆ ಮಾಡ್ತೀನಿ ಪ್ರೇಮಿ. ನಿನಗೆ ಕೊಡೋದಾದ್ರೆ ನೀನು ಬ್ಯಾರೆದವ್ರಿಗೆ ಏನು ಕೊಡಬೇಡ, ಕೊಡ್ಕೊಳ್ಳಿ. ಇವಾಗಲೇ ಜಗ್ಗಿದಿ ನೀನು. ನೀ ಮೊನ್ನೆ ಹಬ್ಬದ ದಿವಸ ಕೊಟ್ಟಲ್ಲ ಶಾವ್ಗಿ ಪಾಯ್ಸಾನ, ಖಾಲಿ ಬೋಗಣಿ ಕೈಯಾಗ ಕೊಟ್ಟು ಕಳ್ಸಿದಿ. ಹಂಗ ನೀನು ನೀನು ಬ್ಯಾರೆ ಬರೇ ಮಂದಿ ಮನ್ಯಾಗ ಕೇಳೋದು ತಿನ್ನೋದು, ಅವ್ರ ಮನ್ಯಾಗ ಎಲ್ಲ ಸೊಪ್ಪಾತು, ಸೆದಿ ಆತು, ಹಾಲಾತು, ಮೊಸರಾತು, ಬರೀ ಮಂದಿ ಮನ್ಯಾಗ ಕೇಳು. ನಿಂದು ಮಾತ್ರ ಒಂದು ತೂತ್ನೆಟ್ಟು ಅನ್ನದಾಗಳು ಹೊರ ಕೊಡಬೇಡ ನೀನು. ಹೇಳಿ ಹೊಡ್ಸೋಣದಂದ್ರೆ ಇದು ಇದು ಬೇಕಿತ್ತ ಮಗನೇ ಅಂತ. ರಕ್ಕ ನಿಮ್ಮತ್ತಿನೋ ಮೊನ್ನೆ ಈಕೆ ಹೆಂಗ ಮಾತಾಡಕತ್ತಿಲ್ಲ ನೋಡು. ಆ ನಾನೇನು ಬರೇ ಮಂದಿ ಮನ್ಯಾಗ ತಿಂತೇನೇನವ? ಮಂದಿ ಮನ್ಯಾಗ ಎಲ್ಲ ಕೇಳ್ಕೊಂಬಂದು ಇಸ್ಕೊಂಡ್ ಬಂದು ಮಾಡ್ತೇನೇನವ? ನೋಡ ಪರಕ್ಕ, ಹೆಂಗೆ ಮಾತಾಡ್ತಾರೆ ಇವರು. ನಿಮ್ಮ ಅತ್ತಿ ನೋಡಿದ್ರೆ ಗ್ಯಾಸ್ ಖಾಲಿ ಆದ್ರು ಇಲ್ಲೇ ಬಾ, ಹಾಲು ಖಾಲಿ ಆದ್ರು ಇಲ್ಲೇ ಬಾ, ಸಕ್ರೆ ಖಾಲಿ ಆದ್ರು ಇಲ್ಲೇ ಬಾ, ಏನಾರ ಹಿಟ್ಟು ಖಾಲಿ ಆದ್ರು ನಮ್ಮ ಮನೆಗೆ ಬರ್ತೀವಿ, ನಿಮ್ಮ ಮನ್ಯಾಗ ಏನಿರ್ತೈತಿ ಅವ್ವ ಅಂದ್ಲು. ಈಕಿನ ಹಂಗ ಅಂತಾಳಲ್ಲ ಪರಕ್ಕ, ನಮ್ಮ ಮನ್ಯಾಗ ಏನು ಇರೋದಿಲ್ಲ, ಹೆಂಗೆ ಮಾತಾಡ್ತಾರ ನೋಡ. ಹೊಲ್ ಬಿಡ್ಲೆ ಹಂಗ ಅವ್ರು. ನಿಮ್ಮ ಮನ್ಯಾಗ ಎಲ್ಲ ಇರ್ತೈತಿ, ಆದ್ರೂ ನೀನ್ ಮಂದಿ ಮನಿಗೆ ಬರ್ತೀಯಲ್ಲ, ಅದಕ್ಕೆ ಹಂಗ ಅಂತಾರ. ಪಾರಕ್ಕ, ನೀನು ಹಂಗ ಅಂತೀಯಲ್ಲೇವಾ? ಮತ್ತೇನು ನಿಮ್ಮ ಮನ್ಯಾಗ ಖಾಲಿ ಆದ್ರ ಹೋದಿಲ್ಲ ನೀನ್ ಬೇರೆದವ್ರ ಮನಿಗೆ ಬರೋದು. ಮತ್ ನಮ್ಮ ಮನ್ಯಾಗ ಎಲ್ಲ ಇರ್ತೈತಿ ಅಂತ ಹೇಳಿದ್ಮೇಲೆ ನಿಮ್ ಮಂದಿ ಮನಿಗೆ ಯಾಕೆ ಬರ್ತಿ ಕೇಳಾಕ? ಅದನ್ನ ಹೇಳ ನಂಗೆ ಫಸ್ಟ್. ಈಗ ನೀನ್ ಇಸ್ಕೊಂಡು ಹೋಗ್ತಿದಿ, ಇಸ್ಕೊಂಡು ಹೋಗಿಂದ ಕೊಡಂಗಿಲ್ಲ ಅಂತಲ್ಲ, ಕೊಡ್ತಿದಿ. ಆದ್ರ ನೋಡೋರ್ ಕಣಿಗೆ ಏನ್ ಅನ್ಸತಿ? ನೀ ತರದ್ ಲೇಟ್ ಆಗೈತಿ, ತಗೊಂಡ್ ಹೋಗ್ಯಾಳ ಅಂತ ಯಾರು ಅನ್ಕೊಳೋದಿಲ್ಲ. ಆ ಬಂದ್ ಬರೀ ಇಸ್ಕೊಂಡ್ ಹೋಗ್ಕಳ ಅನ್ನೋದು ಅಷ್ಟ ಗೊತ್ತಿರ್ತೈತಿ. ನೀ ಏನ್ ಮಾಡ್ಬೇಕು? ಇನ್ನೂ ಒಂದಿಟ್ಟಿದ್ದಂಗ ಮನ್ಯಾಗ ತಮ್ಮಂದ್ ಇಟ್ಕೋಬೇಕು. ಬೇರೆದವ್ರ ಮನಿಗ್ ಬಂದ್ರೆ ಮತ್ತೆ ಹೊಳ್ಳ ಬಳ್ಳಿ ಹಂಗ ಹೇಳ್ತಾರ ಅವ್ರು, ನೀನು ಏನು ಕೊಡೋದಿಲ್ಲ, ಮತ್ತೆ ಬೇರೆದವ್ರ ಮನಿದ್ ಬೇಕು ಅಂತ ಹೇಳಿ ಅಂತ ಹೇಳಿ ಹಂಗ ನಕಲಿ ಮಾಡ್ತಾರ. ಅದ್ನ್ಯಾಕ್ ಸೀರಿಯಸ್ ಆಗಿ ತಗೊಂತಿದಿ? ಹೋಲ್ ಬಿಡು. ನಮ್ಮ ಮೊನ್ನೆ ವರಮಹಾಲಕ್ಷ್ಮಿ ಹಬ್ಬದ ದಿವಸ ಏನಂದಿ ಹೇಳ ನೀ ಶಂಕ್ರಮ್ಮಗ? ಯವ್ವ, ನನ್ನ ಗಂಡ ಎಷ್ಟೋ ಕೊಂಡ ದ್ರಾಕ್ಷಿ, ಗೋಡಂಬಿ, ಹಾಲು ತಂದಿದ್ದ. ಒಂದು ಕಾಲು ಕೆಜಿ ಹಾಕಿ ಶಾವ್ಗಿ ಪಾಯಸ ಮಾಡೀನಿ, 1 ಲೀಟ್ರ ಹಾಲು ಹಾಕಿ ಹುಗ್ಗಿ ಮಾಡಿ ಎಷ್ಟು ಮಸ್ತಾಗಿತ್ತಿ ಗೊತ್ತನ ಅಂತಂದು. ನೀವು ಇರೋರಿಬ್ಬರಿಗೆ ಕಾಲ್ ಕಾಲ್ ಕೆಜಿ ಯಾರ ದ್ರಾಕ್ಷಿ ಗೋಡಂಬಿ ಹಾಕಿ ಪಾಯಸ ಮಾಡ್ತಾರೆ ಅನ್ಲಿ, ನಂಬಂಗ್ ಹೇಳ್ಬೇಕು. ಅದಕ್ಕೆ ಯಾಕೆ ಏನಂದ್ಲು, ಹಂಗಾರೆ ಅಷ್ಟ ಕೊಂಡ ಮಾಡಿವ, ನನಗೊಂದು ಬಟ್ಲ ಕೊಡು, ನಾನು ಮತ್ತೇನು ಮಾಡಿಲ್ಲ, ನಾನು ನನ್ನ ಗಂಡ ಕುಡಿತೀವಿ ಅಂತ ಹೇಳಿದ್ಲು. ನೀನು ಮಾಡೋದ ಒಂದು ಸ್ವಲ್ಪ ಮಾಡೇನ್ವ, ನಮ್ಮ ಇಬ್ಬರಿಗೆ ಎಷ್ಟು ಬೇಕು ಅಷ್ಟ ಮಾಡೀನಿ ಅಂತ ಹೇಳಿದ್ರೆ ಅವ್ರು ಅಷ್ಟ ಮುಗಿಸ್ಬಿಡ್ತಾರ, ಅವ್ರ ತಲೆ ಕೆಡ್ಸ್ಕೊಳಂಗಿಲ್ಲ. ನೀನು ನೀ ಬಿಲ್ಡಪ್ ಕೊಡಕ್ ಹೋಗಿದಿ, ಬಿಲ್ಡಪ್ ಕೊಟ್ರೆ ಹಿಂಗ ಆಕತಿ. ನಮ್ಮ ಮನ್ಯಾಗ ಎಷ್ಟ ಇಂಬೈತಿ ಅಷ್ಟ ಹೇಳ್ಬೇಕು ಬ್ಯಾರೆದವ್ರಿಗೆ. ಜಾಸ್ತಿ ಮಾಡ್ಲಿಲ್ಲ ಅಂದ್ರೂ ನಾವು ಕಮ್ಮಿ ಮಾಡೀವಿ, ನಮ್ಗೆ ಎಷ್ಟು ಬೇಕು ಅಷ್ಟ ಮಾಡ್ಕೊಂಡಿವಿ ಅಂತ ಹೇಳಿ ಸುಮ್ಮನಾಗದು ಬೇಸಿ. ನೀ ಮಾಡ್ಲಿಕ್ರು ನಾನು ಅದನ್ನ ಮಾಡೀನಿ ಇದನ್ನ ಮಾಡೀನಿ ಅಂತ ಹೇಳಿದ್ರೆ ಏನಂತಾರ ಅವರು? ಅದ್ರಾಗ ನನಗೊಂದಿಟ್ಟು ಕೊಡು ಅಂತಾರ, ಬೇಕು ಅಂತನ ಹಂಗಂತಾರ. ನೀನು ಇರೋ ವಿಚಾರ ಹೇಳಿ ಸುಮ್ಮನಾಗೋದು ಬೇಷ್ ಹೋದಿಲ್ಲ ಪ್ರೇಮಿ. ಆದ್ರೆ ಯಾವಾಗಲೂ ನಮ್ಮ ಮನ್ಯಾಗ ಎಷ್ಟೈತೆ ಅಷ್ಟೇ ಹೇಳ್ಬೇಕು. ಜಾಸ್ತಿ ಐತೆ ಅಂತ ಹೇಳಿ ನಾವು ಹೆಮ್ಮೆ ಪಟ್ಕೋಬಾರ್ದು, ದೊಡ್ಡಸ್ತನ ಮಾಡ್ಬಿಡೋದು. ಫಸ್ಟ್ ಇದನ್ನ ತಿಳ್ಕೊ ಪ್ರೇಮಿ ನೀನು. ಆತ್ ಬಿಡು ಪರಕ್ಕ, ಇನ್ನೊಂದ್ ಸರಿಗೆ 4 ರೊಟ್ಟಿ ಮಾಡೇನಂದ್ರೆ 2 ರೊಟ್ಟಿ ಮಾಡೇನಿ ಅಂತ ಹೇಳ್ತೇನೆ. ಆವಾಗ 6 ಚಪಾತಿ ಮಾಡೇನಂದ್ರೆ 3 ಚಪಾತಿ ಮಾಡೇನಿ ಅಂತ ಹೇಳ್ತೇನೆ. ಈಗ ಒಂದು 3 ಬಟ್ಲ ಪಾಯಸ ಮಾಡೇನಂದ್ರೆ 1 ಬಟ್ಲ ಮಾಡೇನಿ ಅಂತ ಹೇಳ್ತೇನೆ. ಆತನ ಲೇ ಪ್ರೇಮಿ, ಈ ಜಲಮ್ದಾಗ ನಿನಗೆ ಬುದ್ಧಿ ಬರಂಗಿಲ್ಲ. ಏನಾರ ಹೇಳ್ಕೊಂಡು ಸಾಯಿ ಹೋಗತ್ತಾಗ. ನಿನ್ನ ಕುಟಾಗ ಮಾತಾಡಿ ನಮ್ದ ತಲಿ 12ನೇ ಆಕತಿ. ಹಾ, ಏನಾರ ಹೇಳ್ಕೊಂಡು ಸಾಯಿ ಹೋಗ್. ಏ ಪರಕ್ಕ, ಈ ಪ್ರೇಮಿ ಹೆಂಗ್ ಗೊತ್ತನ? ನಾಯಿ ಬಾಲಿದ್ದಂಗ ಎಟ್ರ ದಬಿ ಕಟ್ಟಿ ನೀನು ಮತ್ತ ಡೊಂಕಾಗೆ ನಿಂತ್ಕೊಂತತಿ. ನೀ ಬೇಕಾದ ಹೇಳ, ಆಕಿ ದೊಡ್ಡಸ್ತನ ಮಾಡೋದ್ ಮಾತ್ರ ಬಿಡೋದಿಲ್ಲ ಆಕಿ. ನೀ ಬೇಕಾದಟ್ಟು ನೀ ತಿಳಿ ಹೇಳಿ ನೀನು, ಆಕಿ ಮತ್ತು ಹಿಂಗ ಈಕಿ ಮಾತಾಡೋದು. ಏ ಬಿಡತ್ತಾಗ, ಆಕಿ ಕುಟ್ಟಾಗ ಮಾತಾಡಿ ನಮ್ದ ತಲೆ 12 ಆಕತಿ. ಹೋಲ್ ಬಿಡ, ಏನಾರ ಹೇಳ್ಕೊವಲ್ಲಕ್ಕ. ಏನ ಇಬ್ರು ಪ್ರೇಮಿಗೆ ಲೆಫ್ಟ್ ರೈಟ್ ತಗೊಂಡ್ಬಿಟ್ಟಿರಿ ಯಾಕ? ಕೋಳಿ ಜಗಳ ಇದ್ದಂಗ ಹಂಗ ಜಗಳ ಬಂದಾಗ ಒಂದಿಟ್ ಕೂಕ್ಕೊಂತಾರ, ಮತ್ತ ಸುಮ್ಮನೆ ಆಗ್ಬಿಡ್ತಾರ. ಫೋನ್ ಹಚ್ಚಿದ್ದೇನ, ಎಷ್ಟೊತ್ತಾಕತ್ತೆ ಅಂತ ಬರೋದಿವ್ರ? ಬರಾಕತ್ತೀವಿ ಅಂದ್ರವಾ, ಇನ್ನೇನು ಇನ್ನೊಂದಿಟ್ಟು ಹೊತ್ನ್ಯಾಗ ಬರ್ಬೋದು. ಪರಕ್ಕ, ಒಂದಿಟ್ಟು ಚಾ ಮಾಡ್ಕೊಂಬರ್ಲೆ. ವಾ ಮಂಗಳವ, ಎಲ್ಲಿ ಚಾ ಗೀ ಮಾಡ್ತಿದಿ? ಈಗ ನೀನ ಬಾಂಡೆ ತಿಕ್ಕಿ ಅರ್ಬಿ ಹೋಗೋದು ಬಂದು ಸಾಕಾಗಿದಿ, ಮತ್ತೆಲ್ಲಿ ನಮಗೆ ಚಾ ಮಾಡಿ ಮತ್ತೆ ಬಾಂಡೆ ಜಮಾ ಮಾಡ್ಕೊಂತಿದಿ. ಬೇಡ ಬಾ, ಕುತ್ಕೋ ಬಾ. ಯವ್ವ ಪರಕ್ಕ, ನಮ್ಮನಿಗೇನು ದಿನ ದಿನ ಬರ್ತೀರೇನ? ಏನ ಈಗ ಸಂಘ ಐತಿ ಅಂತ ಬಂದಿರಿ. ಏನು ಒಂದು ಕಪ್ ಚಾ ಮಾಡ್ಕೊಂಬಂದ್ರೆ ನನಗೇನು ಬಾಂಡೆ ಏನು ಜಗ್ಗಿ ಆಗೋದಿಲ್ಲ. ಏನು ಅವ ಹಂಗ ಇರವ ಮನ್ಯಾಗ ಬಾಂಡೆಗಳು ಇರೋ ಮಾಡ್ಕೊಂಬರ್ತೇನಿ. ಪರವ, ಸಂಘದವ್ರು ಇನ್ನೂ ಬಂದಿಲ್ಲನ? ಏ ಇನ್ನೂ ಬಂದಿಲ್ಲ ನೋಡ್ಬೇ ಸಣ್ಣವ, ಬಾ ಬರ್ಬೋದು, ಇನ್ನೇನು ಬರ್ತಾನೆ ಅಂತ ಹೇಳ್ಯಾರ. ಈಗ ಮಂಗಳವ ಬಂದ ಹೇಳಿ ಹೋದ್ಲ, ಇನ್ನೇ ಬರಾಕತ್ತಾರ ಅಂದ್ಲ. ಬಾ ಕುತ್ಕೋ ಬಾ. ಅಯ್ಯ ತಂಗಿ, ನೀವು ಎಷ್ಟೊತ್ತಾತು ಹೋಗಿ ಬಂದಿರ್ಬೇಕಂತೇಳಿ ಬಂದ್ನಲ್ಲೇವ ನಾನು. ಮತ್ತ ಮಂಗಳವ ಎಲ್ಲಿ ಕಾಣಿಸವಲ್ಲ, ಏನ್ ಮಾಡಾಕತ್ತಾಳ ಆಕಿ? ಯವ್ವ ಬ್ಯಾಡ ಅಂದ್ರೆ ಚಾ ಮಾಡ್ಕೊಂಡ್ ಬರಾಕ್ ಹೋಗ್ಯಾಳ ಸಣ್ಣವ. ಬಾ ಕುತ್ಕೋ ಬಾ ಸಣ್ಣವ, ಕುತ್ಕೊಳ್ಬೇ. ನೀನಾರ ಎಲ್ಲಿ ಹೋಗೋದು ಬರೋದೈತಿ, ಕುತ್ಕೋ ಒಂದಿಟ್ಟು ಮಾತಾಡೋಣ. ಏನ್ ಮನ್ಯಾಗ ಮಾಡದ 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 ಮಾಡ್ತಿರ್ತೀವ, ಯಾವಾಗ ನೋಡೋ ಹೊರಗ ಬರೋದಿಲ್ಲ. ನೀನ್ ಸೊಸಿ ಡೆಲಿವರಿಗೆ ಹೋದಾಗಿಂದ ನೀನಂತೂ ಮಂದಿ ಮನುಷ್ಯರ ಮಕಾನ ನೋಡಂಗಿಲ್ಲ, ಯಾರ ಮನಿಗೂ ಬರೋದಿಲ್ಲ ನೋಡುವ. ಕುತ್ಕೋ ಸಮ ಸಣ್ಣವ, ಮನ್ಯಾಗ ಕೆಲ್ಸ ಇರತೈತಿ. ಯವ್ವ ಇವ ಪಾರವ ಹಂಗ ಅಂತಿ ಬಿಡ ಇವ. ಮತ್ತೇನ್ ಮಾಡೋದ, ನನಗರ ನಿಗದಿಲ್ಲ. ಆಟಾಟ ಆಟಾಟ ಕುಂತ್ಕೊಂಡು ನಿಂತ್ಕೊಂಡು ಕೆಲಸ ಮುಗಿಸ್ತೇನೆ. ಮತ್ತು ಇನ್ನೇನು ಮಾಡ್ಬೇಕು? ನನ್ನ ಮಗ ಒಂದು ಕುಂಡಿದಿದ್ದು ಲೋಟ ಸತ್ ಒಳಗೆ ತಗೊಂಡಿಡಂಗಿಲ್ಲ, ಉಂಡಿ ತಾಟಿ ಎತ್ತಿ ಬಾಂಡೆ ಬುಟ್ಟಿಗೆ ಇಡೋದಿಲ್ವ, ಹಂಗ ಹೊಕ್ಕನ. ಮತ್ತೆ ನನಗೂ ಮಾಡಿ ಮಾಡಿ ಬ್ಯಾಸರಾಗ ಹೋಕತೆ ಪರವ. ಮೂರ್ ನಾಲ್ಕು ಮಂದಿ ಗಂಡಸುರಕ್ಕರ, ನಾನು ನಮ್ಮ ಅತ್ತಿ ಇಬ್ರೇ ಹೆಣ್ಮಕ್ಳು. ನನಗೂ ಹಂಗಾಕತ್ ನೋಡುವ ಸಣ್ಣವ. ಮಾಡಿ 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 ನನಗಂತೂ ರೋಸ ಹೋಗಿ ಒಮ್ಮೊಮ್ಮೆ ಎಲ್ಲಾರ ಮ್ಯಾಗೂನು ಚೀರಾಡೋದು, ಒದರಾಡೋದು. ನಮ್ಮತ್ತೆಂತೂ ಹಿಂಗ ಮಾಡ್ಪಾರವ, ನಿನಗೆ BP sugar ಎಲ್ಲಾ ರೋಗನೂ ನಿನಗ ಬರ್ತಾವಂತ ಬೈತಾಳ. ಆದ್ರೂ ಏನ್ ಮಾಡ್ಲಿ ಮತ್ತು ಸಂಕಟಕ್ಕ ಹಂಗ ಮಾಡೋದು, ಅವರಿಗೆ ಒದರಾಡೋದು. ಒಂದು ದನದ ಮನೆ ಸೆಗಣಿ ಸತ್ತಾಗಾಕ ಹೋಗೋದಿಲ್ಲ ಸಣ್ಣವ, ಎಲ್ಲಾ ನಾನ ಮಾಡ್ಬೇಕು. ಎದಿ ಉದ್ದ ಗಣ ಮಕ್ಕಳದಾರ, ಮದ್ವಿ ಮಾಡೋ ವಯಸ್ಸು ಬಂದೈತಿ. ಒಬ್ಬಂಗಂತೂ ಫಿಕ್ಸ್ ಆಗೈತಿ ಬಿಡು, ಆ ಲೆಕ್ಕ ಬೇರೆ. ಆದ್ರೂ ಮಾಡೋದಿಲ್ಲ. ಇವನ ಒಂದಿಟ್ಟು ಮದ್ವಿ ಆಗವನ ಒಂದಿಟ್ಟು ತಿಳಿದು ನಾ ಮಾಡ್ತೇನೆ ಹೋಬೆ ಅಂತಾನ. ಆವ ಕೆಲ್ಸಕ್ಕೆ ಹೋಗವಂತೂ ಅಜ್ಜಿತ 1 ರೂಪಾಯಿ ಕೆಲಸ ಮಾಡೋದಿಲ್ಲ ಅವ. ಬರ್ತಾನ, ಯವ್ವ ಚಾ ಹಾಕ್ಕೊಡ್ಬೆ ಅಂತಾನ, ಕುಡಿತಾನ, ಲೋಟ ಅಲ್ಲೇ ಇಡ್ತಾನ. ಯವ್ವ ಊಟಕ್ಕೆ ನೀರು ಕೊಡು ಅಂತಾನ, ಉಣ್ತಾನ, ಅಲ್ಲೇ ಇಡ್ತಾನ. ಅದನ್ನ ತಗೊಂಡು ಹೋಗಿ ಒಳಗಿಡ್ಬೇಕು ಅನ್ನಂಗಿಲ್ಲ. ಇನ್ನೂ ವಿದ್ಯಾ ಬೇಸಿ ಅವ ಚಾ ಕುಡಿದ್ರೆ ಒಳಗೆ ಓದಿಡ್ತಾನ, ಊಟ ಮಾಡಿದ್ರೆ ಎತ್ಕೊಂಡು ಹೋಗ್ತಾನ, ನಾ ಮಾಡ್ತೇನೆ ಬಿಡುವೆ ಅಂತಾನ. ಈ ಒಂದು 1 ರೂಪಾಯಿ ಕೆಲಸ ಮಾಡೋದಿಲ್ಲ ನೋಡುವ ಎರಡನೇದವ. ಮೂರನೇದವಂತೂ ಇಲ್ಲಿ ಇರೋದೇ ಇಲ್ಲ, ಸಾಲಿ ಕಲಿಯಕ್ಕೆ ಬ್ಯಾರೆ ಕಡೆಗೆ ಅದನ. ಅವ ಬಂದಾಗ ಅವನದೊಂದು ಲೆಕ್ಕ ಬೇರೆ, ಈಗ ಇರೋರ್ದು ಇವ್ರದೊಂದು ಲೆಕ್ಕ ಬೇರೆ. ಅಷ್ಟ್ರಾಗ ಹಾಸಿ ಮತ್ತು ನನ್ನ ಗಂಡ ಇವ ಸಮ ಸಣ್ಣವ. ನಮ್ಮ ಮನೆಯರಂತೂ ಮನ್ಯಾಗ ಇದ್ಬಿಟ್ರೆ ಪಾರು ಚಾ ಕೊಡು, ಪಾರು ನೀರು ಕೊಡು, ಪಾರು ಚಾ ಕೊಡು, ಪಾರು ನೀರು ಕೊಡು. ತಾಸಿಗೊಮ್ಮೆ ತಾಸಿಗೊಮ್ಮೆ ಇವ್ರಿಗೆ ನೀರು ಚಾ ಸಪ್ಲೈ ಮಾಡ್ಕೊಂತ ಕುಂತ ಬಿಡ್ಬೇಕು ನೋಡುವ. ಹಂಗ ಮಾಡ್ತಾರ ಬಿಡೇವ. ಮನೆ ತುಂಬ ಗಂಡ್ಮಕ್ಳಿದ್ರ ಹೆಣ್ಮಕ್ಳಿದ್ರ ನಾನೊಂದು ಮಾಡಿ ನೀನೊಂದು ಮಾಡು ಅಂತೇಳಿ ಹಂಚ್ಕೊಂಡು ಕೆಲಸ ಮಾಡ್ತಾರ. ಇವ್ರು ಓಸ್ರು ಗಂಡ್ಮಕ್ಳು ಅನ್ನತ್ತಿಗೆ ಹಿಂಗ ನೋಡುವ. ಇವ್ರಿಗೆ ಚಾ ನೀರು ಕೊಟ್ಟು ಒಂದಿಟ್ಟು ಬಾಂಡೆ ತೊಳೆದು ಅರ್ಬಿ ಒಗೆದು ಮಾಡಿ ಒಂದಿಟ್ಟು ಸುಧಾರ್ಸ್ಕೋಬೇಕನ್ನೋಷ್ಟೊತ್ತಿಗೆ ನಮ್ಮ ಅತ್ತಿ ಬರ್ತಾರೆ. ಅವ್ರಿಗೆ ಮತ್ತೆ ಚಾ, ಊಟ, ನಾಷ್ಟ. ಅಂತೂ ಒಮ್ಮೊಮ್ಮೆ ಸಾಕು ಸಾಕಾಗಿ ಬ್ಯಾಸ್ರ ಇಟ್ಟು ಹೋಗತಿ ಸಾಮ ಸಣ್ಣವ. ಯಾಕರ ಮನ್ಯಾಗದೇನಿ, ಎತ್ತಾಗರ ಹೋಗ್ಬಿಡಣ ಅನ್ನಂಗ ಆಗ್ಬಿಡ್ತೈತಿ ಒಂದು ವಾರ. ಪರಕ ಸುಮ್ಮನೆ ನೀನು 15 ದಿವಸ ಎಲ್ಲಾರು ಟೂರ್ ಮಾಡಕ್ಕೆ ಹೋಗ್ಬಿಡು.